ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಪ್ರೀತಿಯ ಹಿತೈಷಿಗಳಿಗೆ ಧನ್ಯವಾದಗಳು. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಫುಲ್ ಖುಷಿಯಾಗಿದ್ದೀನಿ, ಹ್ಯಾಪಿಯಾಗಿದ್ದೀನಿ. ನೋಡ್ರಿ, ಇಲ್ಲಿ ನಮ್ಮ ಅಜ್ಜಿಯಮ್ಮ ಹೇಗೆ ನಿದ್ರೆಯನ್ನು ಮಾಡ್ತಾ ಇದ್ದಾರೆ, ಕೂತ್ಕೊಂಡು ನಿದ್ರೆಯನ್ನು ಮಾಡ್ತಾ ಇದ್ದಾರೆ. ನೀವು ಹೀಗೆ ಯಾರಾದರೂ ನಿಮ್ಮ ಮನೆಯಲ್ಲಿ ಅಜ್ಜಿ ಅಂದಿರು, ಅಜ್ಜಂದಿರು ಅಥವಾ ಚಿಕ್ಕ ಚಿಕ್ಕ ಮಕ್ಕಳು ಹೀಗೆ ಮಾಡ್ತಾ ಇದ್ದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಹೇಳ್ತಾ. ನೋಡಿರಿ, ಅಜ್ಜಿ ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ, ಸುಗಿಸ್ತಾ ಇದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ತಪ್ಪದೇ ಮಾಡಿ ಅಂತ ಹೇಳ್ತಾ. ನೋಡಿದ ಅಜ್ಜಿ ಸೂಪರಾಗಿ ನಿದ್ದೆ ಮಾಡ್ತಾಯಿದ್ದಾರೆ. ಸೋಫಾ ಮೇಲೆ ಮಲ್ಕೋತಾ ಇಲ್ಲ, ಕೂತ್ಕೊಂಡೇ ನಿದ್ದೆ ಮಾಡ್ತಾ ಇದ್ದಾರೆ. ಇದೊಂಥರ ಚೆನ್ನಾಗಿದೆ ಅಲ್ವಾ? ಇದು ಆಶ್ರಮದ ಅಜ್ಜಿ. ನಾನು ಕೂಡ ಆಶ್ರಮದಲ್ಲಿರೋದು. ಇವಾಗ ಟೈಮ್ ಎಷ್ಟು ಗಂಟೆ ಅಂದರೆ ಮಧ್ಯಾಹ್ನ 3 ಗಂಟೆ ಆಗಿದೆ.
ಕೆಳಗರ ಮಕ್ಕೋ ಅಮ್ಮ,
ಇಲ್ವಾ?
ಕೆಳಗರ ಮಕ್ಕೋ.
ನೋಡು, ಅಜ್ಜಿ ಎದ್ಲು ಇವಾಗ.
ಸಾಕು, ದೇವ್ರ ಹೆಂಗೆ ಬರ್ತೈತಿ.
ಕೆಳಗರ ಮಕ್ಕೋ, ಕೂತ್ ಯಾಕೆ ನಿದ್ದೆ ಮಾಡ್ತಿ?
ನೋಡಿ, ಮತ್ತೆ ನಿದ್ದೆಗಣ್ಣಾಗಿದ್ದಾಳೆ, ಮತ್ತೆ ನಿದ್ದೆ ಮಾಡ್ತಾ ಇದ್ದಾಳೆ.
ಈ ಸೋಫಾ ಮ್ಯಾಗ ಮಕ್ಕೋಲ ಮತ್ತೆ ಅಲ್ಲೇ.
ಮಲ್ಕೊಂಡ್ರೆ ನಿದ್ದೆ ಹತ್ಬಿಡ್ತು ಮತ್ತೆ.
ಅದು ಮಕ್ಕೊಂದ ಬಿಡ ಮತ್ತೆ. ಕುಂತ್ ನಿದ್ದೆ ಮಾಡೋಕ್ಕಿಂತ ಮನ್ಕೊಂಡ್ ನಿದ್ದೆ ಮಾಡೋದಪ್ಪ.
ಅಜ್ಜಿ.
ಮಲ್ಕೋ ಮಲ್ಕೋ.
ಮಲ್ಕೋರಮ್ಮ, ಮಲ್ಕೊಂಡು ನಿದ್ದೆ ಮಾಡು.
ಅಜ್ಜಿ.
ನೀರು ಕುಡ್ದಿಲ್ಲ, ನೀರು ಆರ್ಸಕ್ಕಿಟ್ಟು ಬಂದೇನೆ.
ಕೂತ್ಕೊಂಡು ಯಾಕೆ ನಿದ್ದೆ ಮಾಡೋದು?
ನೀರು ಮನ್ಕೊಂಡ್ ಎದ್ ಕುಡಿಯಾಕ ಮನ್ಕೋ.
ನೋಡ್ರಿ, ಪುಟ್ಪೂರ್ತಿ ಬಾಬಾ ಆಗಿದ್ದಾರೆ,
ಏ, ಹಂಗ ಊಟ ಮಾಡೇನಿ.
ಒಂದು ಏನಾರ ಅಂದಾರ ನಂಗಾರ
ಸೇಮ್ ಟು ಸೇಮ್.
ಹಾಂ,
ಏನಾರ ಅನ್ನ.
ಏನ ಅನ್ಲಿವ?
ಏನಾರ ಬೈದಾರ ಬೈ.
ಯಾರಿಗೆ?
ನಿಮ್ಮ ಮನೆಯಲ್ಲೂ ಹೀಗೇನಾ?
ಯಾರನಾರ ಬೈ, ನನ್ನ ಬೈಯಿ.
ಬ್ಯಾಡ, ಎದಕ್ಕೆ ಬೈಯೋದು? ಕೆಲಸ ಇಲ್ಲ.
ಕೆಲಸ ಇಲ್ಲ, ಕೆಲಸ ಇದ್ರೆ ಬೇಕು.
ಏನಾರ ತಪ್ಪು ಆದ್ರೆ ಬೈಯೋದು.
ಏ ಇಲ್ಲಪ್ಪ,
ಸುಮ್ಮನೆ ಬೈಯೋದೇನು?
ಬೈಬೇಕು. ಅದ್ನಾರ ಮಾಡಿ ಮದ್ದಗದ.
ಏ ಬ್ಯಾಡವಾ,
ಈಗ ನೋಡು,
ಬರ್ತದ ಮತ್ತೆ ತೆಗ್ಯಾಕತ್ತೇನು ಬಿಡ ಇವತ್ತು.
ಹಾಯ್ ಅಂತ ಹೇಳ.
ಈ ಅಜ್ಜಿ ಯಾರಿಗೆಲ್ಲ ಇಷ್ಟ
ಹಾಯ್ ಹಾಯ್
ಈ ಕಡೆ ನೋಡಿ ಹೇಳಲ್ಲ, ಹಾಯ್ ಅಂತೇಳಿ.
ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ
ಹಾಯ್.
ಎಲ್ಲಾರು ಹೇಗಿದ್ದೀರಿ?
ಶೇರ್ ಮಾಡಿ, ಅನಿಸಿಕೆನ ಕಮೆಂಟ್
ಹೇಗಿದ್ದೀರಿ?
ಚೆನ್ನಾಗಿದ್ದೀರಿ?
ಮೂಲಕ ತಿಳಿಸಿ.
ಚೆನ್ನಾಗಿದ್ದೀರಿ?
ಮಾತಾಡಿ ನೀನು, ನಾ ಕಲಿಸಿದಾಗ ಮಾತಾಡಕಿನ.
ಹ್ಞೂ.
ನೋಡಿ, ಚೆನ್ನಾಗಿ ನೋಡಿ ನಮ್ಮ
ಹೇಳು, ಇದು
ಏನೇನು
ಆಶ್ರಮ ಹೇಗಿದೆ.
ಏನೇನು ಮಾತಾಡಿ ನೀನು ಅನಿಸಿಕೆ ಹೇಳ.
ಅಡುಗೆ ಏನೇನು ಮಾಡಿದ್ರಿ?
ಈ ಆಶ್ರಮ ಬೇಕಾದ್ರೆ ಫುಲ್ ಹೋಮ್ ಟೂರ್ ಮಾಡಿ ಅಂದರೆ ಈ ಆಶ್ರಮ ಫುಲ್ ಹೋಮ್ ಟೂರ್ ಮಾಡ್ತೀನಿ.
ಅಡ್ಗೆ ಏನು ಮಾಡಿದ್ದೆ? ಬಿಸಿ ಅನ್ನ ಮಾಡಿದೆ, ಜುನ್ಕ. ಮತ್ತೇನು?
ಈಗ ಈಗ ಊಟ ಮಾಡ್ರಿ, ಬಿಸಿದು ಊಟ ಮಾಡ್ಕೊಂಡು ಗಪ್ಪನ ಮನ್ಕೋರಿ ನಾ 5 ಗಂಟೆ ತನ.
ಅದಕ್ಕೆ ಮಲ್ಕೋತಿ ಬಿಡು ನೀನು.
ಇನ್ನೇನು ಕೆಲಸ ಐತಿ?
ನೋಡ್ದ, ನಮ್ಮ ಅಜ್ಜಿ ನಿದ್ದೆ ಎಟ್ಟಾರ ಮಾಡ್ತಾಳೋ ಗೊತ್ತಿಲ್ಲ.
ಹ್ಞೂ
ಮನ್ಕೊಂಡ್ ಮಲ್ಕೊ ಅಂದ್ರೆ ಒಲ್ಲೆ ಅಂತಾರು, ಕುಂತು ಮಾತ್ರ ನಿದ್ದೆ ಮಾಡ್ತಾರೆ ಸಖತ್.
ಹ್ಞೂ. ಹೌದು.
ನೋಡಿ, ಮತ್ತೆ ಮಲ್ಕೊತಿದ್ದು.
ಇವತ್ತು ನಿದ್ದೆ, ಇವತ್ತು ಒಂದಿಟ್ಟು ಮಾಡಿದೆ ನಿದ್ದೆ.
ಏನೋ ಮಾತಾಡ್ತು ಕೂಡ ಮತ್ತೆ ನಿದ್ದೆ ಮಾಡ್ತಾ ಇದ್ದಾಳೆ ನೋಡಿ.
ಸ್ವಲ್ಪ ಜೋರು ನಿಂದು ಊಟ ತಗೋದ ಬಿಟ್ಟೇನಿ.
ಕೂತ್ಕೊಂಡ ನಿದ್ದೆ ಮಾಡೋದು ಜಾಸ್ತಿ ಅವಳು ಅಜ್ಜಿ. ಯಪ್ಪ, ನಮ್ಗೊಂದು ನಿದ್ದೆ ಬರಲ್ಲ.
ಬಿಸಿಲು ಬಿತ್ತಲ್ಲ, ಬಟ್ಟಿನಾರ ಹಾಕ್ಬೇಕು.
ನಿದ್ದೆ ಬಂದರೆ ಮಲ್ಕೊಂಡೇ ಬಿಡೋದು.
ಹ್ಞೂ, ಹಾಕ್ತೇನೆ, ಹಾಕ್ಬಾ ಮತ್ತೆ ನಿದ್ದೆ ಮಾಡೋಕ್ಕಿಂತ.
ಹಾಕ್ತೇನೆ, ಹ್ಞೂ, ಹಾಕಿ ಬರ್ತೇನೆ.
ನೋಡಿ, ಪುಟ್ಪುರ್ತಿ ಸೈ ಬಾಬಾಗಳ ಅಜ್ಜಿ.
ಹ್ಞೂ, ಮತ್ತೇನು ಮಾಡಲಿವ? ಕುಂತ್ರಲ್ಲೇ ಉಣ್ಣೋದು.
ಇಷ್ಟ ಆದ್ರೆ ಹೋಗು ಹೋಗ.
ನೋಡಿ, ಅಜ್ಜಿ ಹೊರಡ್ತು ಮನೆಗೆ.
ನೋಡಿ, ಪುಟ್ಪುರ್ತಿ ಬಾಬಾ,
ಏನು ಊಟ ಮಾಡ್ಬಾ ಅಂತ ಹೇಳವ್ರಿಗೆ.
ಬಿಸಿಲು ಬಿತ್ತಿದೆಲ್ಲ.
ನಡಿ ಹೊಸ ನಡಿ ತಂಗಿ, ಹೇಳು ಊಟ ಮಾಡ್ತಾರೆ
ಪುಟ್ಪುರ್ತಿ ಬಾಬಾ. ಹಾಂ, ಅವ್ರು ಮುಗಿಸೇ ಬರ್ತಾರಮ್ಮ, ಬರೋದಿಲ್ಲ ಅವ್ರು. ನನಗೆ ಗೊತ್ತಾಗೈತಿ, ಅವ್ರಿಗೆ ಗೊತ್ತಾಗೈತೆ ನನಗೆ.
ನಡಿ, ಊಟ ಮಾಡ್ತಾನ.
ಅವ್ರು ಹಿಡ್ದಾರ ಅಂದ್ರೆ ಮುಗಿಸೇ ಬರೋರು. ಅಬ್ಬರ್ರಿ, ಊಟ ಮಾಡಿ ಬರ್ರಿ. ಊಟ ಮಾಡಿ ಆಮೇಲೆ ಮಾಡ್ಕೊಂತ ಕುಂದ್ರ ಬರ್ರಿ. ಊಟ ಮಾಡೋಣ, ಹೊಟ್ಟೆ ವಜ್ಜಕತಿ, ಕೆಲಸ ಮಾಡೋಕ್ಕಾಗಲ್ಲ. ಅವ್ರದ್ದು ಒಂದು ರೀತಿ ಕರೇನೆ. ಯಾರ್ಯಾರು ಬಂದ
ನೋಡ್ರಿ, ಇದು ಒಂಥರ ನಮ್ಮ ಅಜ್ಜಿ, ಅದು ಒಂಥರ ಅಜ್ಜಿ ಇದ್ದರೆ ಇದು ಒಂಥರ ಅಜ್ಜಿ.
ನೋಡ್ರಿ. ಇಲ್ಲೊಂದು ಅಜ್ಜಿ ಐತಿ. ಈ ಅಜ್ಜಿ ಅಟ್ ಮಾತಾಡ್ಸೋಣ ಬರ್ರಿ. ಹಂಗೆ ಏನೇನು ಮಾಡಾಕತ್ತಾಳ ಅಜ್ಜಿ,
ನೋಡಿ, ಹಾಸಿಗೆ ಮೇಲೆ ಮಲ್ಕೊಂಡ್ರೆ ಸಾಕು, ನಿದ್ದೆನ ನಿದ್ದೆ.
ಕುಂಟ್ಕೋತ ಹೋಕೈತಿ. ಅದೊಂದು ಪುಟ್ಪುರ್ತಿ ಬಾಬಾ ಆಗೈತೆ.
ನಮಗ್
ಇದು ಒಂದು ಪಾಂಡ್ರವ್ ಆಗ್ಯಾಳ, ಸೇಮ್ ದೀಪಾವಳಿಯಾಗಿನ ಪಾಂಡ್ರವ್ ಅಜ್ಜಿ
ಅವರು ಕುಂತ್ರೆ ನಿದ್ದೆ, ಇವ್ರಿಗೆ ಮಲಗಿದ್ರೆ ನಿದ್ದೆ.
ಪಾಂಡ್ರವನ ಕರೆ
ಹಂಗ ಕಾಣ್ತಾರದಿಲ್ರಿ.
ಏನ್ ಮಾಡುದ?
ಮ್ಯಾಗ ಗೋಣಿಟ, ಬಡ್ಯಾಗ ದಮ್ಮ.
ಬಡ್ಯಾಗ ಬಾ.
ನೋಡ್ರಿ, ಈ ಅಜ್ಜಿ ಯಾರಿಗೆಲ್ಲ ಇಷ್ಟ ಆದರು ಸಬ್ಸ್ಕ್ರೈಬ್, ಪ್ಲೀಸ್ ಸಬ್ಸ್ಕ್ರೈಬ್
ಈಗ ತೆಗ್ಯಾಕತ್ತಿ ಹುಚ್ಚಿ.
ಹಾಯ್ ಹೇಳ ನೋಡೋಣ.
ಆಗಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ.
ಹಾಯ್, ಊಟ ಆಯ್ತ್ರಾ ಎಲ್ಲಾರ್ದು?
ಹಾಂ, ಹ್ಞೂ
ಮಧ್ಯಾಹ್ನ ಊಟ,
ಹ್ಞೂ
ಮರೆಯದೆ ಲೈಕ್ ಮಾಡಿ.
ವಿಶ್ರಾಂತಿ, ವಾಕಿಂಗು,
ಹ್ಞೂ, ಮತ್ತೆ ಮಾತಾಡ. ಹ್ಞೂ,
ಆಮೇಲೆ
ಊಟ ಮಾಡೋಂಬರ್ರಿ, ಇನ್ನೂ ಊಟ ಮಾಡಿಲ್ಲ, ನಮ್ಮ ಅಜ್ಜಾರು ಊಟ ಮಾಡಕ್ಕೆ ಬರವಲ್ರು ಅಂತ ಹೇಳ್ರಲ್ಲ, ಮಾತಾಡ್ರಿ.
ಕೆಲಸ ನಡ್ದೈತಿ, ಏನು ಮಾಡೋದು? ಕೆಲಸದ ಕಡೆ ಇಟ್ಟಾರ ಗಮನ, ಊಟದ ಕಡೆ ಇಲ್ಲ.
ಹ್ಞೂ
ಲಘು ಬರ್ರಿ, ನಮ್ಮ ಹಸುವಾಗೈತಿ, ನಾವು ಊಟ ಮಾಡಕ್ಕೆ ಹೋಗ್ತೀವನ್ನ.
ಹ್ಞೂ, ನೀವು ಊಟ ಮಾಡಿ ಬರ್ರಿ, ಕರೀರಿ.
ನೀವು ಊಟ ಮಾಡಿ ಬರ್ರಿ.
ಹ್ಞೂ,
ಏನಾಗೈತಿ ಇದಕ್ಕ?
ಏನು ಅಲ್ಲಾಡಕತ್ತೈತಿ?
ನೋಡಿ ನೋಡು, ಕೊಡು ಸಾಕು. ನಾಯಿ ಆಗೈತಿ ನೋಡ್ಗ. ಕೊಡು ನನ್ನಗರೆ ಇದ್ರ ಭಾರ ಇಟ್ಕೊಂಡು ಕೈಗೆ ಬರ್ತಾನೆ. ಅದು ಬಂದ್ರೆ ನನ್ನ ಅಳ್ಗಾಡ, ಅದು ತಾನ ಅಳ್ಗಾಡ್ತೈತಿ ಮುಂದೆ ಅನ್ಕೋತ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಹಿತೈಷಿಗಳಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ತುಂಬ ಖುಷಿಯಾಗಿದ್ದೀನಿ. ಕೇಳಿದ್ರಲ್ಲ, ಒಂದು ಧಾರವಾಡ ಅಜ್ಜಿ, ಒಂದು ನಮ್ಮ ಅಜ್ಜಿ ಹೇಗೆಲ್ಲ ರಿಯಾಕ್ಷನ್ ಮಾಡಿದ್ರಂತ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ಹಾಯ್ ಎಲ್ಲರಿಗೂ.